ಸ್ನೇಹಿತರೆ, ನಮ್ಮ ಭಾರತೀಯ ಸೇನೆಗೆ ಅನೇಕ ಅಸ್ತ್ರಗಳು ಸೇರ್ಪಡೆಗೊಳ್ತಾ ಇದೆ. ಅದು ಇನ್ನು Make In India ಅಥವಾ ಏನು ಭಾರತದಲ್ಲೇ ಸ್ವದೇಶೀಯವಾಗಿ ತಯಾರಿಸಿದಂತಹ ಅನೇಕ ಅಸ್ತ್ರಗಳು ಭಾರತದ ಸೇನೆಯ ಬತ್ತಳಿಕೆಯನ್ನು ಸೇರ್ತಾ ಇದೆ. ಇದೀಗ ರಫೇಲ್ ಫೈಟರ್ ಜೆಟ್ನ ಒಂದು ಸರದಿ. ಹೌದು, Make In India ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿಸುವಂತೆ ರಕ್ಷಣಾ ಸಚಿವಾಲಯಕ್ಕೆ ವಾಯುಪಡೆ ತನ್ನ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಭಾರತೀಯ ವಾಯುಪಡೆ I A F one fourteen Make in India Rafale ಯುದ್ಧ ವಿಮಾನಗಳನ್ನು ಅಂದರೆ Rafale Fighter Jet ಅನ್ನು ಖರೀದಿಸುವಂತೆ ರಕ್ಷಣಾ ಸಚಿವಾಲಯಕ್ಕೆ ಪ್ರಸ್ತಾವನೆಯನ್ನ ಇದೀಗ ಸಲ್ಲಿಸಿದೆ. ಈ ಜೆಟ್ಗಳನ್ನು ಫ್ರಾನ್ಸ್ನ ಡಸಾಲ್ಟ್ ಏವಿಯೇಷನ್ ಮತ್ತು ಟಾಟಾದಂತಹ ಭಾರತೀಯ ಏರೋಸ್ಪೇಸ್ ಸಂಸ್ಥೆಗಳು ತಯಾರಿಸ್ತವೆ ಅನ್ನುವಂತಹ ಒಂದು ಮಾಹಿತಿ ಇದೀಗ ಬಂದಿದೆ. ಇನ್ನು ಈ ಪ್ರಸ್ತಾವನೆ ಸುಮಾರು ಎರಡು ಲಕ್ಷ ಕೋಟಿ ರೂಪಾಯಿಗಳಾಗುವ ನಿರೀಕ್ಷೆ ಇದ್ದು, ಮುಂಬರುವ ವಾರಗಳಲ್ಲಿ ರಕ್ಷಣಾ ಕಾರ್ಯದರ್ಶಿ ನೇತೃತ್ವದ ರಕ್ಷಣಾ ಖರೀದಿ ಮಂಡಳಿ ಇದನ್ನು ಚರ್ಚೆಗೆ ತೆಗೆದುಕೊಳ್ಳುತ್ತೆ. ಅಂದರೆ ಇದನ್ನು ಖರೀದಿಸುವ ಕುರಿತು ಮಾತುಕತೆ ನಡೆಸುತ್ತೆ. ವಿಮಾನದ ಶೇಕಡ ಅರವತ್ತರಷ್ಟು ಭಾಗಗಳನ್ನು ಭಾರತದಲ್ಲಿ ತಯಾರಿಸಲಾಗ್ತದೆ ಅಂತ ಹೇಳಿ ಹೇಳ್ಕೊಂಡಿದೆ. ಇದಕ್ಕಾಗಿ ಫ್ರೆಂಚ್ ಕಡೆಯವರು ತೆಲಂಗಾಣದ ಹೈದರಾಬಾದ್ನಲ್ಲಿ ರಫೇಲ್ ಜೆಟ್ಗಳ ಎಂ ಏಯ್ಟಿ ಏಯ್ಟ್ ಇಂಜಿನ್ಗಳ ನಿರ್ವಹಣೆ, ದುರಸ್ತಿ ಮತ್ತು ಅದನ್ನು ಅತ್ಯಂತ ಸೂಕ್ಷ್ಮವಾಗಿ ಪರೀಕ್ಷಿಸುವಂತಹ ಸೌಲಭ್ಯವನ್ನು ಸ್ಥಾಪಿಸಲಿಕ್ಕೆ ಯೋಚಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಭಾರತೀಯ ವಾಯುಪಡೆ ಏನು Make In India ಅಂಡರಲ್ಲಿ ತಯಾರಾಗಿರುವಂತಹ ಒನ್ ಫೋರ್ಟೀನ್ ರಫೇಲ್ ಜೆಟ್ಗಳ ಒಂದು ಪ್ರಸ್ತಾವನೆ, ಅದನ್ನು ಖರೀದಿಸುವ ಪ್ರಸ್ತಾವನೆಯನ್ನು ರಕ್ಷಣಾ ಸಚಿವಾಲಯ ಕೆಲವು ದಿನಗಳ ಹಿಂದೆ ಸ್ವೀಕರಿಸಿದೆ ಮತ್ತು ರಕ್ಷಣಾ ಖಾತೆ, ಹಣಕಾಸು ಸೇರಿದಂತೆ ಅದರ ಅಡಿಯಲ್ಲಿರುವಂತಹ ವಿವಿಧ ವಿಭಾಗಗಳ ಒಂದು ಪರಿಗಣನೆ, ಅಂದರೆ ಈ ತೆ ಹೇಗೆ ತೆಗೆದುಕೊಳ್ಬಹುದು, ಎಷ್ಟು ಖರ್ಚಾಗುತ್ತೆ ಅದರ ಕುರಿತು ಚರ್ಚೆ ನಡೀತಾ ಇದೆ. ಇನ್ನು ಈ ಚರ್ಚೆ ನಂತರ ಈ ಪ್ರಸ್ತಾವನೆಯನ್ನ ಮುಂದಿನ ಹಂತಕ್ಕೆ ವರ್ಗಾಯಿಸಲಾಗ್ತದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಅಧಿಕಾರಿಗಳ ಪ್ರಕಾರ ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಏನು ಅಮಾಯಕರ ಜೀವಗಳನ್ನು ಪಾಕಿಸ್ತಾನದ ಭಯೋತ್ಪಾದಕರು ಬಲಿಯನ್ನ ಪಡೆದ್ರಲ್ವಾ, ಒಂದು ಮಾರಕ ಭಯೋತ್ಪಾದಕ ದಾಳಿಯ ನಂತರ ಭಾರತ ಆರಂಭಿಸಿದ ಪಾಕಿಸ್ತಾನದ ವಿರುದ್ಧದ ಆಪರೇಷನ್ ಸಿಂಧೂರ ಸಮಯದಲ್ಲಿ ರಫೇಲ್ಗಳು ಒಂದು ದೊಡ್ಡ ಶಕ್ತಿಯಾಗಿ ಭಾರತದ ಬೆನ್ನಿಗೆ ನಿಲ್ತು ಒಂದು ಅಸಾಧಾರಣವಾದ ಪ್ರದರ್ಶನವನ್ನು ನೀಡಿದ ನಂತರ ಈ ಪ್ರಸ್ತಾಪವನ್ನು ಮಂಡಿಸಲಾಗಿದೆ. ರಫೇಲ್ಗಳು ತಮ್ಮ ಸ್ಪೆಕ್ಟ್ರಾ ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟನ್ನು ಬಳಸಿಕೊಂಡು ಆಪರೇಷನ್ ಸಿಂಧೂರ ಸಮಯದಲ್ಲಿ ಪಾಕಿಸ್ತಾನ ಬಳಸ್ತಾ ಇದ್ದ ಚೀನಾದ P L fifteen air to air ಕ್ಷಿಪಣಿಯನ್ನು ಯಶಸ್ವಿಯಾಗಿ ಸೋಲಿಸುವಲ್ಲಿ ನಮ್ಮ ರಫೇಲ್ ಸಹಾಯವನ್ನು ಮಾಡಿದೆ ಅಂತ ಹೇಳಿ ಹೇಳಲಾಗಿದೆ.